dharwad ಜಿಲ್ಲೆಯಲ್ಲಿ ಏನು ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ. ಇದರಿಂದಾಗಿ ಅಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ ಬೇರೆ ಬೇರೆ. ಆದರೆ ನವಲಗುಂದ ಭಾಗದಲ್ಲಿ ಮಳೆ ಆಗ್ತಾ ಇಲ್ಲ. ಆದರೂ ನವಲಗುಂದಕ್ಕೆ ಈಗ ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಯಾಕಂದರೆ ಬೆಣ್ಣೆ ಹಳ್ಳ ಆ ಪ್ರಮಾಣದಲ್ಲಿ ಹರಿಯುವಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ನಾವೀಗ ಬೆಣ್ಣೆ ಹಳ್ಳದ ಬಳಿಯಲ್ಲಿದ್ದೀವಿ. ಇನ್ನು ನಮ್ಮ dharwad ಜಿಲ್ಲೆಯ ನವಲಗುಂದ ತಾಲೂಕು ಯಮನೂರು ಭಾಗದ ಬೆಣ್ಣೆ ಹಳ್ಳದ ಬಳಿಯಲ್ಲಿದೆ. ನಾವೇನು ನೋಡ್ತಾ ಇದ್ದೀವಿ ಬೆಣ್ಣೆ ಹಳ್ಳ. ಈ ಬೆಣ್ಣೆ ಹಳ್ಳಕ್ಕೆ ಯಾವುದೇ ಕ್ಷಣದಲ್ಲಾದರೂ ಪ್ರವಾಹ ಬರಬಹುದು ಅನ್ನುವಂಥ ಒಂದು ಅಂದಾಜನ್ನು ಮಾಡಲಾಗಿದೆ. ಹೀಗಾಗಿ ಈಗ ಜಿಲ್ಲಾಡಳಿತ ಈ ಒಂದು ಬೆಣ್ಣೆ ಹಳ್ಳದಲ್ಲಿ ಏನು ಇಳಿದು ಜನ ಸ್ನಾನ ಮಾಡ್ತಾರೆ, ಜನ ಇಲ್ಲಿ ಇಳಿತಾರೆ, ಇಳಿದನಿಗೆ ನಿಷೇಧಿಸಲ್ಲ. ಯಾಕಂದ್ರೆ ಏನು ಯಮನೂರಿನಲ್ಲಿ ನಾವೇನು ಪ್ರದೇಶವನ್ನು ನೋಡ್ತಾ ಇದ್ದೇವೆ, ಇಲ್ಲಿ ಸಾಕಷ್ಟು ಬಟ್ಟೆಗಳು ಬಿದ್ದಿದ್ದನ್ನು ಕೂಡ ನೋಡ್ಬೋದು. ಇನ್ನು ಚಾಂಗದೇವರ ಪ್ರಸಿದ್ಧ ಚಾಂಗದೇವರ ಜಾಗೃತ ಸ್ಥಳ ಇರುವಂಥ ಒಂದು ಯಮನೂರಿಗೆ ಅಂತಾರೆ ಕೇವಲ Karnataka ಮಾತ್ರ ಅಲ್ಲ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣದಿಂದಲೂ ಕೂಡ ಅಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬರ್ತಾರೆ. ಬರುವಂಥ ಭಕ್ತರು ಏನಂತಾರೆ ಬೆಣ್ಣೆ ಹಳ್ಳದ ಈ ನೀರಿನಲ್ಲಿ ಸ್ನಾನ ಮಾಡಿದಾಗ ಮಾತ್ರ ಅಂತಾರೆ ಚಾಂಗದೇವರ ದರ್ಶನ ಮಾಡ್ಕೊಂಡಿರೋ ಒಂದು ಪುಣ್ಯ ಪ್ರಾಪ್ತಿ ಆಗುತ್ತೆ ಅನ್ನೋ ಒಂದು ಪ್ರತೀತಿ, ಮಾಡಿದ ಪಾಪಗಳು ಕೂಡ ಕಳೆದು ಹೋಗ್ತಾ ಅನ್ನೋಂಥ ಪ್ರತೀತಿ. ಆದರೆ ಈಗ ನಾವು ನೋಡ್ತಾ ಇದ್ದೇವೆ, ಇಷ್ಟೇ ಸಣ್ಣ ನೀರಿದ್ರೂ ಕೂಡ ಪ್ರವಾಹದ ಭೀತಿ ಯಾಕೆ ಅನ್ನುವಂಥ ಪ್ರಶ್ನೆ ಮೂಡಬಹುದು. ಆದರೆ ಈ ಒಂದು ಬೆಣ್ಣೆ ಹಳ್ಳ ಏನಿದೆ, ನವಲಗುಂದ ಭಾಗದಲ್ಲಿ ಮಳೆ ಆಗದೇ ಇದ್ರೂ ಕೂಡ ಮೇಲ್ಭಾಗದಲ್ಲಿ ಏನು ಮಳೆ ಆಗುತ್ತೆ, ಹುಬ್ಬಳ್ಳಿ, ಕುಂದಗೋಳ ತಾಲೂಕು ಮತ್ತು ಹಾವೇರಿ ಜಿಲ್ಲೆ ಶಿಗ್ಗಾವಿಯಿಂದ ಇದೊಂದು ಹಳ್ಳ ಆರಂಭ ಆಗುತ್ತೆ. ಆ ಮೇಲ್ಭಾಗದಲ್ಲಿ ಮಳೆ ಆಗುತ್ತೆ. ಫ್ರಾಕ್ಷನ್ ಆಫ್ ಸೆಕೆಂಡ್ ಏನಂದ್ರೆ ಸುಮಾರು 10ರಿಂದ 15 ನಿಮಿಷದಲ್ಲಿ ಈಗ ನಾವು ಮೇಲ್ಗಡೆ ಭಾಗದಲ್ಲಿ, ದಂಡೆ ಭಾಗದಲ್ಲಿ ಏನು ನದಿಯ ಪಾತ್ರದಲ್ಲಿ ಏನು ಜಾಲಿ ಗಿಡಗಳನ್ನು ನೋಡ್ತಾ ಇದೆ, ಗಿಡಗಳು ಕೂಡ ಎಲ್ಲ ಮುಚ್ಚಿ ಹೋಗೋ ರೀತಿಯಲ್ಲಿ ಏಕಾಏಕಿಯಾಗಿ ನೀರು ಬರುವಂಥ ಸಾಧ್ಯತೆ, ಅಕ್ಕಪಕ್ಕದ ಜಮೀನುಗಳು ಕೂಡ ಇದೆ. ಇದರಿಂದಾಗಿ ಎಷ್ಟೋ ಸಲ ಏನಂತಾರೆ ಪ್ರತಿ ಸಲ ಮಳೆ ಬಂದಾಗ ಬೆಣ್ಣೆ ಹಳ್ಳಕ್ಕೆ ಜನ ಸಿಲುಕೊಳ್ಳೋದು, ಬೆಣ್ಣೆ ಹಳ್ಳಕ್ಕೆ ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿಗಳಿರ್ತದೆ. ಹೀಗಾಗಿ ಯಾವುದೇ ರೀತಿಯ ಜೀವಹಾನಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಏನು ಚಾಂಗದೇವರ ದರ್ಶನಕ್ಕೆ ಜನ ಬರ್ತಾರೆ. ಯಾವುದೇ ಜನ ಕೂಡ ಅಂತಂದ್ರೆ ನದಿಯಲ್ಲಿ ಈ ಹಳ್ಳದಲ್ಲಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸ್ನಾನಕ್ಕೆ ಇಳಿಬಾರದು ಅನ್ನುವಂಥ ಒಂದು ಆದೇಶವನ್ನು ಮಾಡಲಿದ್ದು, ನದಿಯಲ್ಲಿ ಇಳಿದು ಸ್ನಾನ ಮಾಡೋದನ್ನು ನಿಷೇಧಿಸಲಾಗಿದೆ. ಪ್ರಮುಖವಾಗಿ ಏನಂತಂದ್ರೆ ಬೆಣ್ಣೆ ಹಳ್ಳಕ್ಕೆ ಈಗಾಗಲೇ ಏನಂತಾರೆ ಪ್ರವಾಹ ಯಾವುದೇ ಸಂಬಂಧ ಬಂದರೂ ಕೂಡ ಅಂತ ಎದುರಿಸೋದಕ್ಕೆ ಸಂಬಂಧಪಟ್ಟಂತೆ ನವಲಗುಂದಲ್ಲಿ ಅಗ್ನಿಶಾಮಕ ದಳದ ಒಂದು ಟೆಂಪರವರಿ ಕ್ಯಾಂಪನ್ನು ಕೂಡ ಮಾಡ್ಕೊಂಡು ಬೋಟನ್ನು ಇಟ್ಕೊಂಡು ಕೂಡ ಎಲ್ಲ ರೀತಿಯ ಸಜ್ಜತೆ ಜಿಲ್ಲಾಡಳಿತ ಸಜ್ಜಾಗಿದೆ. ಅದ್ರ ಜೊತೆಗೆ ಅಂದ್ರೆ ಭಕ್ತರು ಒಂದು ಚಾಂಗದೇವರ ದರ್ಶನಕ್ಕೆ ಬರ್ತಾ ಭಕ್ತರು ಒಂದು ಬೆಣ್ಣೆ ಹಳ್ಳಕ್ಕೆ ಇಳಿತಾ ಇದ್ರು, ಅದನ್ನ ಈ ಸಲ ಏನಂತಾರೆ ನಿಷೇಧಿಸಿದ್ದಾರೆ. ಯಾಕಂದ್ರೆ ಕೆಸರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಇರೋದ್ರಿಂದ ಕೆಸರಿನಲ್ಲಿ ಸಿಲುಕು ಅವಘಡಗಳಾಗುವಂಥ ಸಂಭವ ಕೂಡ ಇದೆ. ಹೀಗಾಗಿ ಏನಂತಾರೆ ಬೆಣ್ಣೆ ಹಳ್ಳಕ್ಕೆ ಯಾವುದೇ ಸಂದರ್ಭದಲ್ಲೂ ಕೂಡ ಪ್ರವಾಹ ಬರುತ್ತೆ ಅನ್ನೋ ಕಾರಣಕ್ಕೆ ಈಗ ಚಾಂಗದೇವರ ದರ್ಶನಕ್ಕೆ ಬರುವಂಥ ಭಕ್ತರಿಗೆ ಸ್ನಾನಕ್ಕೆ ನಿಷೇಧಿಸಲಾಗಿದ್ದು, ಇದರ ಜೊತೆಗೆ ಏನಂತಂದ್ರೆ ತುಪ್ರಿ ಹಳ್ಳಕ್ಕೂ ಕೂಡ ಪ್ರವಾಹ ಬಂದ್ರೆ ಯಾವ ರೀತಿ ಪರಿಹಾರ ಕಾರ್ಯಗಳ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಜಿಲ್ಲಾಡಳಿತ ಕೂಡ ಅಲರ್ಟ್ ಆಗಿ ಕೆಲಸ ಮಾಡ್ತಾ ಇದೆ. DV Kamma, Republic Kannada, Dharwad. Dharwad ಜಿಲ್ಲೆಯಲ್ಲಿ ಏನು ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ. ಇದರಿಂದಾಗಿ ಅಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ ಬೇರೆ ಬೇರೆ. ಆದರೆ ನವಲಗುಂದ ಭಾಗದಲ್ಲಿ ಮಳೆ ಆಗ್ತಾ ಇಲ್ಲ. ಆದರೂ ನವಲಗುಂದಕ್ಕೆ ಈಗ ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಯಾಕಂದರೆ ಬೆಣ್ಣೆ ಹಳ್ಳ ಆ ಪ್ರಮಾಣದಲ್ಲಿ ಹರಿಯುವಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ನಾವೀಗ ಬೆಣ್ಣೆ ಹಳ್ಳದ ಬಳಿಯಲ್ಲಿದ್ದೀವಿ. ಇನ್ನು ನಮ್ಮ dharwad ಜಿಲ್ಲೆಯ ನವಲಗುಂದ ತಾಲೂಕು ಯಮನೂರು ಭಾಗದ ಬೆಣ್ಣೆ ಹಳ್ಳದ ಬಳಿಯಲ್ಲಿದೆ. ನಾವೇನು ನೋಡ್ತಾ ಇದ್ದೀವಿ ಬೆಣ್ಣೆ ಹಳ್ಳ. ಈ ಬೆಣ್ಣೆ ಹಳ್ಳಕ್ಕೆ ಯಾವುದೇ ಕ್ಷಣದಲ್ಲಾದರೂ ಪ್ರವಾಹ ಬರಬಹುದು ಅನ್ನುವಂಥ ಒಂದು ಅಂದಾಜನ್ನು ಮಾಡಲಾಗಿದೆ. ಹೀಗಾಗಿ ಈಗ ಜಿಲ್ಲಾಡಳಿತ ಈ ಒಂದು ಬೆಣ್ಣೆ ಹಳ್ಳದಲ್ಲಿ ಏನು ಇಳಿದು ಜನ ಸ್ನಾನ ಮಾಡ್ತಾರೆ, ಜನ ಇಲ್ಲಿ ಇಳಿತಾರೆ, ಇಳಿದನಿಗೆ ನಿಷೇಧಿಸಲ್ಲ. ಯಾಕಂದ್ರೆ ಏನು ಯಮನೂರಿನಲ್ಲಿ ನಾವೇನು ಪ್ರದೇಶವನ್ನು ನೋಡ್ತಾ ಇದ್ದೇವೆ, ಇಲ್ಲಿ ಸಾಕಷ್ಟು ಬಟ್ಟೆಗಳು ಬಿದ್ದಿದ್ದನ್ನು ಕೂಡ ನೋಡ್ಬೋದು. ಇನ್ನು ಚಾಂಗದೇವರ ಪ್ರಸಿದ್ಧ ಚಾಂಗದೇವರ ಜಾಗೃತ ಸ್ಥಳ ಇರುವಂಥ ಒಂದು ಯಮನೂರಿಗೆ ಅಂತಾರೆ ಕೇವಲ Karnataka ಮಾತ್ರ ಅಲ್ಲ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣದಿಂದಲೂ ಕೂಡ ಅಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬರ್ತಾರೆ. ಬರುವಂಥ ಭಕ್ತರು ಏನಂತಾರೆ ಬೆಣ್ಣೆ ಹಳ್ಳದ ಈ ನೀರಿನಲ್ಲಿ ಸ್ನಾನ ಮಾಡಿದಾಗ ಮಾತ್ರ ಅಂತಾರೆ ಚಾಂಗದೇವರ ದರ್ಶನ ಮಾಡ್ಕೊಂಡಿರೋ ಒಂದು ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ಪ್ರತೀತಿ, ಮಾಡಿದ ಪಾಪಗಳು ಕೂಡ ಕಳೆದು ಹೋಗ್ತಾ ಅನ್ನೋಂಥ ಪ್ರತೀತಿ. ಆದರೆ ಈಗ ನಾವು ನೋಡ್ತಾ ಇದ್ದೇವೆ, ಇಷ್ಟೇ ಸಣ್ಣ ನೀರಿದ್ರೂ ಕೂಡ ಪ್ರವಾಹದ ಭೀತಿ ಯಾಕೆ ಅನ್ನುವಂಥ ಪ್ರಶ್ನೆ ಮೂಡುವುದು. ಆದರೆ ಈ ಒಂದು ಬೆಣ್ಣೆ ಹಳ್ಳ ಏನಿದೆ, ನವಲಗುಂದ ಭಾಗದಲ್ಲಿ ಮಳೆ ಆಗದೇ ಇದ್ರೂ ಕೂಡ ಮೇಲ್ಭಾಗದಲ್ಲಿ ಏನು ಮಳೆ ಆಗುತ್ತೆ, ಹುಬ್ಬಳ್ಳಿ, ಕುಂದಗೋಳ ತಾಲೂಕು ಮತ್ತು ಹಾವೇರಿ ಜಿಲ್ಲೆ ಶಿಗ್ಗಾವಿಯಿಂದ ಇದೊಂದು ಹಳ್ಳ ಆರಂಭ ಆಗುತ್ತೆ. ಆ ಮೇಲ್ಭಾಗದಲ್ಲಿ ಮಳೆ ಆಗುತ್ತೆ. ಫ್ರಾಕ್ಷನ್ ಆಫ್ ಸೆಕೆಂಡ್ ಏನಂದ್ರೆ ಸುಮಾರು 10ರಿಂದ 15 ನಿಮಿಷದಲ್ಲಿ ಈಗ ನಾವು ಮೇಲ್ಗಡೆ ಭಾಗದಲ್ಲಿ, ದಂಡೆ ಭಾಗದಲ್ಲಿ ಏನು ನದಿಯ ಪಾತ್ರದಲ್ಲಿ ಏನು ಜಾಲಿ ಗಿಡಗಳನ್ನು ನೋಡ್ತಾ ಇದೆ, ಗಿಡಗಳು ಕೂಡ ಎಲ್ಲ ಮುಚ್ಚಿ ಹೋಗೋ ರೀತಿಯಲ್ಲಿ ಏಕಾಏಕಿಯಾಗಿ ನೀರು ಬರುವಂಥ ಸಾಧ್ಯತೆ ಅಕ್ಕಪಕ್ಕದ ಜಮೀನುಗಳು ಕೂಡ ಇದೆ. ಇದರಿಂದಾಗಿ ಎಷ್ಟೋ ಸಲ ಏನಂತಾರೆ ಪ್ರತಿ ಸಲ ಮಳೆ ಬಂದಾಗ ಬೆನ್ನೆಳಕ್ಕೆ ಜನ ಸಿಲುಕೊಳ್ಳೋದು, ಬೆನ್ನೆಳಕ್ಕೆ ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿಗಳಿರ್ತದೆ. ಹೀಗಾಗಿ ಯಾವುದೇ ರೀತಿಯ ಜೀವಹಾನಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಏನು ಚಾಂಗದೇವರ ದರ್ಶನಕ್ಕೆ ಜನ ಬರ್ತಾರೆ. ಯಾವುದೇ ಜನ ಕೂಡ ಅಂತಂದ್ರೆ ನದಿಯಲ್ಲಿ ಈ ಹಳ್ಳದಲ್ಲಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸ್ನಾನಕ್ಕೆ ಇಳಿಬಾರದು ಅನ್ನುವಂಥ ಒಂದು ಆದೇಶವನ್ನು ಮಾಡಲಿದ್ದು ನದಿಯಲ್ಲಿ ಇಳಿದು ಸ್ನಾನ ಮಾಡೋದನ್ನು ನಿಷೇಧಿಸಲಾಗಿದೆ. ಪ್ರಮುಖವಾಗಿ ಏನಂತಂದ್ರೆ ಬೆಣ್ಣೆ ಹಳ್ಳಕ್ಕೆ ಈಗಾಗಲೇ ಏನಂತಾರೆ ಪ್ರವಾಹ ಯಾವುದೇ ಸಂಬಂಧ ಬಂದರೂ ಕೂಡ ಅಂತ ಎದುರಿಸೋದಕ್ಕೆ ಸಂಬಂಧಪಟ್ಟಂತೆ ನವಲಗುಂದಲ್ಲಿ ಅಗ್ನಿಶಾಮಕ ದಳದ ಒಂದು ಟೆಂಪರವರಿ ಕ್ಯಾಂಪನ್ನು ಕೂಡ ಮಾಡ್ಕೊಂಡು ಬೋಟನ್ನು ಇಟ್ಕೊಂಡು ಕೂಡ ಎಲ್ಲ ರೀತಿಯ ಸಜ್ಜತೆ ಜಿಲ್ಲಾಡಳಿತ ಸಜ್ಜಾಗಿದೆ. ಅದ್ರ ಜೊತೆಗೆ ಅಂದ್ರೆ ಭಕ್ತರು ಒಂದು ಚಾಂಗದೇವರ ದರ್ಶನಕ್ಕೆ ಬರ್ತಾ ಭಕ್ತರು ಒಂದು ಬೆಣ್ಣೆ ಹಳ್ಳಕ್ಕೆ ಇಳಿತಾ ಇದ್ರು, ಅದನ್ನ ಈ ಸಲ ಏನಂತಾರೆ ನಿಷೇಧಿಸಿದ್ದಾರೆ. ಯಾಕಂದ್ರೆ ಕೆಸರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಇರೋದ್ರಿಂದ ಕೆಸರಿನಲ್ಲಿ ಸಿಲುಕು ಅವಘಡಗಳಾಗುವಂಥ ಸಂಭವ ಕೂಡ ಇದೆ. ಹೀಗಾಗಿ ಏನಂತಾರೆ ಬೆಣ್ಣೆ ಹಳ್ಳಕ್ಕೆ ಯಾವುದೇ ಸಂದರ್ಭದಲ್ಲೂ ಕೂಡ ಪ್ರವಾಹ ಬರುತ್ತೆ ಅನ್ನೋ ಕಾರಣಕ್ಕೆ ಈಗ ಚಾಂಗದೇವರ ದರ್ಶನಕ್ಕೆ ಬರುವಂಥ ಭಕ್ತರಿಗೆ ಸ್ನಾನಕ್ಕೆ ನಿಷೇಧಿಸಲಾಗಿದ್ದು, ಇದರ ಜೊತೆಗೆ ಏನಂತಂದ್ರೆ ತುಪ್ರಿ ಹಳ್ಳಕ್ಕೂ ಕೂಡ ಪ್ರವಾಹ ಬಂದ್ರೆ ಯಾವ ರೀತಿ ಪರಿಹಾರ ಕಾರ್ಯಗಳ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಜಿಲ್ಲಾಡಳಿತ ಕೂಡ ಅಲರ್ಟ್ ಆಗಿ ಕೆಲಸ ಮಾಡ್ತಾ ಇದೆ. TV Kamma, Republic Kannada, Dharwad. Dharwad ಜಿಲ್ಲೆಯಲ್ಲಿ ಏನು ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ. ಇದರಿಂದಾಗಿ ಅಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ ಬೇರೆ ಬೇರೆ. ಆದರೆ ನವಲಗುಂದ ಭಾಗದಲ್ಲಿ ಮಳೆ ಆಗ್ತಾ ಇಲ್ಲ. ಆದರೂ ನವಲಗುಂದಕ್ಕೆ ಈಗ ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಯಾಕಂದ್ರೆ ಬೆಣ್ಣೆ ಹಳ್ಳ ಆ ಪ್ರಮಾಣದಲ್ಲಿ ಹರಿಯುವಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ನಾವೀಗ ಬೆಣ್ಣೆ ಹಳ್ಳದ ಬಳಿಯಲ್ಲಿದ್ದೀವಿ. ಇನ್ನು ನಮ್ಮ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕು ಯಮನೂರು ಭಾಗದ ಬೆಣ್ಣೆ ಹಳ್ಳದ ಬಳಿಯಲ್ಲಿದೆ. ನಾವೇನು ನೋಡ್ತಾ ಇದ್ದೀವಿ ಬೆಣ್ಣೆ ಹಳ್ಳ. ಈ ಬೆಣ್ಣೆ ಹಳ್ಳಕ್ಕೆ ಯಾವುದೇ ಕ್ಷಣದಲ್ಲಾದರೂ ಪ್ರವಾಹ ಬರಬಹುದು ಅನ್ನುವಂಥ ಒಂದು ಅಂದಾಜನ್ನು ಮಾಡಲಾಗಿದೆ. ಹೀಗಾಗಿ ಈಗ ಜಿಲ್ಲಾಡಳಿತ ಈ ಒಂದು ಬೆಣ್ಣೆ ಹಳ್ಳದಲ್ಲಿ ಏನು ಇಳಿದು ಜನ ಸ್ನಾನ ಮಾಡ್ತಾರೆ, ಜನ ಇಲ್ಲಿ ಇಳಿತಾರೆ, ಇಳಿದನಿಗೆ ನಿಷೇಧಿಸಲ್ಲ. ಯಾಕಂದ್ರೆ ಏನು ಯಮನೂರಿನಲ್ಲಿ ನಾವೇನು ಪ್ರದೇಶವನ್ನು ನೋಡ್ತಾ ಇದ್ದೀವಿ, ಇಲ್ಲಿ ಸಾಕಷ್ಟು ಬಟ್ಟೆಗಳು ಬಿದ್ದಿದ್ದನ್ನು ಕೂಡ ನೋಡ್ಬೋದು. ಇನ್ನು ಚಾಂಗದೇವರ ಪ್ರಸಿದ್ಧ ಚಾಂಗದೇವರ ಜಾಗೃತ ಸ್ಥಳ ಇರುವಂಥ ಒಂದು ಯಮನೂರಿಗೆ ಅಂತಾರೆ ಕೇವಲ Karnataka ಮಾತ್ರ ಅಲ್ಲ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣದಿಂದಲೂ ಕೂಡ ಅಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬರ್ತಾರೆ. ಬರುವಂಥ ಭಕ್ತರು ಏನಂತಾರೆ ಬೆಣ್ಣೆ ಹಳ್ಳದ ಈ ನೀರಿನಲ್ಲಿ ಸ್ನಾನ ಮಾಡಿದಾಗ ಮಾತ್ರ ಅಂತಾರೆ ಚಾಂಗದೇವರ ದರ್ಶನ ಮಾಡ್ಕೊಂಡಿರೋ ಒಂದು ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ಪ್ರತೀತಿ, ಮಾಡಿದ ಪಾಪಗಳು ಕೂಡ ಕಳೆದು ಹೋಗ್ತಾ ಅನ್ನೋಂಥ ಪ್ರತೀತಿ. ಆದರೆ ಈಗ ನಾವು ನೋಡ್ತಾ ಇದ್ದೇವೆ, ಇಷ್ಟೇ ಸಣ್ಣ ನೀರಿದ್ರೂ ಕೂಡ ಪ್ರವಾಹದ ಭೀತಿ ಯಾಕೆ ಅನ್ನುವಂಥ ಪ್ರಶ್ನೆ ಮೂಡುವುದು. ಆದರೆ ಈ ಒಂದು ಬೆಣ್ಣೆ ಹಳ್ಳ ಏನಿದೆ, ನವಲಗುಂದ ಭಾಗದಲ್ಲಿ ಮಳೆ ಆಗದೇ ಇದ್ರೂ ಕೂಡ ಮೇಲ್ಭಾಗದಲ್ಲಿ ಏನು ಮಳೆ ಆಗುತ್ತೆ, ಹುಬ್ಬಳ್ಳಿ, ಕುಂದಗೋಳ ತಾಲೂಕು ಮತ್ತು ಹಾವೇರಿ ಜಿಲ್ಲೆ ಶಿಗ್ಗಾವಿಯಿಂದ ಇದೊಂದು ಹಳ್ಳ ಆರಂಭ ಆಗುತ್ತೆ. ಆ ಮೇಲ್ಭಾಗದಲ್ಲಿ ಮಳೆ ಆಗುತ್ತೆ. ಫ್ರಾಕ್ಷನ್ ಆಫ್ ಸೆಕೆಂಡ್ ಏನಂದ್ರೆ ಸುಮಾರು 10ರಿಂದ 15 ನಿಮಿಷದಲ್ಲಿ ಈಗ ನಾವು ಮೇಲ್ಗಡೆ ಭಾಗದಲ್ಲಿ, ದಂಡೆ ಭಾಗದಲ್ಲಿ ಏನು ನದಿಯ ಪಾತ್ರದಲ್ಲಿ ಏನು ಜಾಲಿ ಗಿಡಗಳನ್ನು ನೋಡ್ತಾ ಇದೆ, ಗಿಡಗಳು ಕೂಡ ಎಲ್ಲ ಮುಚ್ಚಿ ಹೋಗೋ ರೀತಿಯಲ್ಲಿ ಏಕಾಏಕಿಯಾಗಿ ನೀರು ಬರುವಂಥ ಸಾಧ್ಯತೆ ಅಕ್ಕಪಕ್ಕದ ಜಮೀನುಗಳು ಕೂಡ ಇದೆ. ಇದರಿಂದಾಗಿ ಎಷ್ಟೋ ಸಲ ಏನಂತಾರೆ ಪ್ರತಿ ಸಲ ಮಳೆ ಬಂದಾಗ ಬೆನ್ನೆಳಕ್ಕೆ ಜನ ಸಿಲುಕೊಳ್ಳೋದು, ಬೆನ್ನೆಳಕ್ಕೆ ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿಗಳಿರ್ತದೆ. ಹೀಗಾಗಿ ಯಾವುದೇ ರೀತಿಯ ಜೀವಹಾನಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಏನು ಚಾಂಗದೇವರ ದರ್ಶನಕ್ಕೆ ಜನ ಬರ್ತಾರೆ. ಯಾವುದೇ ಜನ ಕೂಡ ಅಂತಂದ್ರೆ ನದಿಯಲ್ಲಿ ಈ ಹಳ್ಳದಲ್ಲಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸ್ನಾನಕ್ಕೆ ಇಳಿಬಾರದು ಅನ್ನುವಂಥ ಒಂದು ಆದೇಶವನ್ನು ಮಾಡಲಿದ್ದು ನದಿಯಲ್ಲಿ ಇಳಿದು ಸ್ನಾನ ಮಾಡೋದನ್ನು ನಿಷೇಧಿಸಲಾಗಿದೆ. ಪ್ರಮುಖವಾಗಿ ಏನಂತಂದ್ರೆ ಬೆಣ್ಣೆ ಹಳ್ಳಕ್ಕೆ ಈಗಾಗಲೇ ಏನಂತಾರೆ ಪ್ರವಾಹ ಯಾವುದೇ ಸಂಬಂಧ ಬಂದರೂ ಕೂಡ ಅಂತ ಎದುರಿಸೋದಕ್ಕೆ ಸಂಬಂಧಪಟ್ಟಂತೆ ನವಲಗುಂದಲ್ಲಿ ಅಗ್ನಿಶಾಮಕ ದಳದ ಒಂದು ಟೆಂಪರವರಿ ಕ್ಯಾಂಪನ್ನು ಕೂಡ ಮಾಡ್ಕೊಂಡು ಬೋಟನ್ನು ಇಟ್ಕೊಂಡು ಕೂಡ ಎಲ್ಲ ರೀತಿಯ ಸಜ್ಜತೆ ಜಿಲ್ಲಾಡಳಿತ ಸಜ್ಜಾಗಿದೆ. ಅದ್ರ ಜೊತೆಗೆ ಅಂದ್ರೆ ಭಕ್ತರು ಒಂದು ಚಾಂಗದೇವರ ದರ್ಶನಕ್ಕೆ ಬರ್ತಾ ಭಕ್ತರು ಒಂದು ಬೆಣ್ಣೆ ಹಳ್ಳಕ್ಕೆ ಇಳಿತಾ ಇದ್ರು. ಅದನ್ನ ಈ ಸಲ ಏನಂತಾರೆ ನಿಷೇಧಿಸಿದ್ದಾರೆ. ಯಾಕಂದ್ರೆ ಕೆಸರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಇರೋದ್ರಿಂದ ಕೆಸರಿನಲ್ಲಿ ಸಿಲುಕು ಅವಘಡಗಳಾಗುವಂಥ ಸಂಭವ ಕೂಡ ಇದೆ. ಹೀಗಾಗಿ ಏನಂತಾರೆ ಬೆಣ್ಣೆ ಹಳ್ಳಕ್ಕೆ ಯಾವುದೇ ಸಂದರ್ಭದಲ್ಲೂ ಕೂಡ ಪ್ರವಾಹ ಬರುತ್ತೆ ಅನ್ನೋ ಕಾರಣಕ್ಕೆ ಈಗ ಚಾಂಗದೇವರ ದರ್ಶನಕ್ಕೆ ಬರುವಂಥ ಭಕ್ತರಿಗೆ ಸ್ನಾನಕ್ಕೆ ನಿಷೇಧಿಸಲಾಗಿದ್ದು, ಇದರ ಜೊತೆಗೆ ಏನಂತಂದ್ರೆ ತುಪ್ರಿ ಹಳ್ಳಕ್ಕೂ ಕೂಡ ಪ್ರವಾಹ ಬಂದ್ರೆ ಯಾವ ರೀತಿ ಪರಿಹಾರ ಕಾರ್ಯಗಳ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಜಿಲ್ಲಾಡಳಿತ ಕೂಡ ಅಲರ್ಟ್ ಆಗಿ ಕೆಲಸ ಮಾಡ್ತಾ ಇದೆ. TV Kamma, Republic Kannada, Dharwad. Dharwad ಜಿಲ್ಲೆಯಲ್ಲಿ ಏನು ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ. ಇದರಿಂದಾಗಿ ಅಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ ಬೇರೆ ಬೇರೆ. ಆದರೆ ನವಲಗುಂದ ಭಾಗದಲ್ಲಿ ಮಳೆ ಆಗ್ತಾ ಇಲ್ಲ. ಆದರೂ ನವಲಗುಂದಕ್ಕೆ ಈಗ ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಯಾಕಂದ್ರೆ ಬೆಣ್ಣೆ ಹಳ್ಳ ಆ ಪ್ರಮಾಣದಲ್ಲಿ ಹರಿಯುವಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ನಾವೀಗ ಬೆಣ್ಣೆ ಹಳ್ಳದ ಬಳಿಯಲ್ಲಿದ್ದೀವಿ. ಇನ್ನು ನಮ್ಮ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕು ಯಮನೂರು ಭಾಗದ ಬೆಣ್ಣೆ ಹಳ್ಳದ ಬಳಿಯಲ್ಲಿದೆ. ನಾವೇನು ನೋಡ್ತಾ ಇದ್ದೀವಿ ಬೆಣ್ಣೆ ಹಳ್ಳ. ಈ ಬೆಣ್ಣೆ ಹಳ್ಳಕ್ಕೆ ಯಾವುದೇ ಕ್ಷಣದಲ್ಲಾದರೂ ಪ್ರವಾಹ ಬರಬಹುದು ಅನ್ನುವಂಥ ಒಂದು ಅಂದಾಜನ್ನು ಮಾಡಲಾಗಿದೆ. ಹೀಗಾಗಿ ಈಗ ಜಿಲ್ಲಾಡಳಿತ ಈ ಒಂದು ಬೆಣ್ಣೆ ಹಳ್ಳದಲ್ಲಿ ಏನು ಇಳಿದು ಜನ ಸ್ನಾನ ಮಾಡ್ತಾರೆ, ಜನ ಇಲ್ಲಿ ಇಳಿತಾರೆ, ಇಳಿದನಿಗೆ ನಿಷೇಧಿಸಲ್ಲ. ಯಾಕಂದ್ರೆ ಏನು ಯಮನೂರಿನಲ್ಲಿ ನಾವೇನು ಪ್ರದೇಶವನ್ನು ನೋಡ್ತಾ ಇದ್ದೀವಿ, ಇಲ್ಲಿ ಸಾಕಷ್ಟು ಬಟ್ಟೆಗಳು ಬಿದ್ದಿದ್ದನ್ನು ಕೂಡ ನೋಡ್ಬೋದು. ಇನ್ನು ಚಾಂಗದೇವರ ಪ್ರಸಿದ್ಧ ಚಾಂಗದೇವರ ಜಾಗೃತ ಸ್ಥಳ ಇರುವಂಥ ಒಂದು ಯಮನೂರಿಗೆ ಅಂತಾರೆ ಕೇವಲ Karnataka ಮಾತ್ರ ಅಲ್ಲ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣದಿಂದಲೂ ಕೂಡ ಅಂತಾರೆ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬರ್ತಾರೆ. ಬರುವಂಥ ಭಕ್ತರು ಏನಂತಾರೆ ಬೆಣ್ಣೆ ಹಳ್ಳದ ಈ ನೀರಿನಲ್ಲಿ ಸ್ನಾನ ಮಾಡಿದಾಗ ಮಾತ್ರ ಅಂತಾರೆ ಚಾಂಗದೇವರ ದರ್ಶನ ಮಾಡ್ಕೊಂಡಿರೋ ಒಂದು ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ಪ್ರತೀತಿ, ಮಾಡಿದ ಪಾಪಗಳು ಕೂಡ ಕಳೆದು ಹೋಗ್ತಾ ಅನ್ನೋಂಥ ಪ್ರತೀತಿ. ಆದರೆ ಈಗ ನಾವು ನೋಡ್ತಾ ಇದ್ದೇವೆ, ಇಷ್ಟೇ ಸಣ್ಣ ನೀರಿದ್ರೂ ಕೂಡ ಪ್ರವಾಹದ ಭೀತಿ ಯಾಕೆ ಅನ್ನುವಂಥ ಪ್ರಶ್ನೆ ಮೂಡುವುದು. ಆದರೆ ಈ ಒಂದು ಬೆಣ್ಣೆ ಹಳ್ಳ ಏನಿದೆ, ನವಲಗುಂದ ಭಾಗದಲ್ಲಿ ಮಳೆ ಆಗದೇ ಇದ್ರೂ ಕೂಡ ಮೇಲ್ಭಾಗದಲ್ಲಿ ಏನು ಮಳೆ ಆಗುತ್ತೆ, ಹುಬ್ಬಳ್ಳಿ, ಕುಂದಗೋಳ ತಾಲೂಕು ಮತ್ತು ಹಾವೇರಿ ಜಿಲ್ಲೆ ಶಿಗ್ಗಾವಿಯಿಂದ ಇದೊಂದು ಹಳ್ಳ ಆರಂಭ ಆಗುತ್ತೆ. ಆ ಮೇಲ್ಭಾಗದಲ್ಲಿ ಮಳೆ ಆಗುತ್ತೆ. ಫ್ರಾಕ್ಷನ್ ಆಫ್ ಸೆಕೆಂಡ್ ಏನಂದ್ರೆ ಸುಮಾರು 10ರಿಂದ 15 ನಿಮಿಷದಲ್ಲಿ ಈಗ ನಾವು ಮೇಲ್ಗಡೆ ಭಾಗದಲ್ಲಿ, ದಂಡೆ ಭಾಗದಲ್ಲಿ ಏನು ನದಿಯ ಪಾತ್ರದಲ್ಲಿ ಏನು ಜಾಲಿ ಗಿಡಗಳನ್ನು ನೋಡ್ತಾ ಇದೆ, ಗಿಡಗಳು ಕೂಡ ಎಲ್ಲ ಮುಚ್ಚಿ ಹೋಗೋ ರೀತಿಯಲ್ಲಿ ಏಕಾಏಕಿಯಾಗಿ ನೀರು ಬರುವಂಥ ಸಾಧ್ಯತೆ ಅಕ್ಕಪಕ್ಕದ ಜಮೀನುಗಳು ಕೂಡ ಇದೆ. ಇದರಿಂದಾಗಿ ಎಷ್ಟೋ ಸಲ ಏನಂತಾರೆ ಪ್ರತಿ ಸಲ ಮಳೆ ಬಂದಾಗ ಬೆಣ್ಣೆ ಹಳ್ಳಕ್ಕೆ ಜನ ಸಿಲುಕೊಳ್ಳೋದು, ಬೆಣ್ಣೆ ಹಳ್ಳಕ್ಕೆ ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿಗಳಿರ್ತದೆ. ಹೀಗಾಗಿ ಯಾವುದೇ ರೀತಿಯ ಜೀವಹಾನಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಏನು ಚಾಂಗದೇವರ ದರ್ಶನಕ್ಕೆ ಜನ ಬರ್ತಾರೆ. ಯಾವುದೇ ಜನ ಕೂಡ ಅಂತಂದ್ರೆ ನದಿಯಲ್ಲಿ ಈ ಹಳ್ಳದಲ್ಲಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸ್ನಾನಕ್ಕೆ ಇಳಿಬಾರದು ಅನ್ನುವಂಥ ಒಂದು ಆದೇಶವನ್ನು ಮಾಡಲಿದ್ದು ನದಿಯಲ್ಲಿ ಇಳಿದು ಸ್ನಾನ ಮಾಡೋದನ್ನು ನಿಷೇಧಿಸಲಾಗಿದೆ. ಪ್ರಮುಖವಾಗಿ ಏನಂತಂದ್ರೆ ಬೆಣ್ಣೆ ಹಳ್ಳಕ್ಕೆ ಈಗಾಗಲೇ ಏನಂತಾರೆ ಪ್ರವಾಹ ಯಾವುದೇ ಸಂಬಂಧ ಬಂದರೂ ಕೂಡ ಅಂತ ಎದುರಿಸೋದಕ್ಕೆ ಸಂಬಂಧಪಟ್ಟಂತೆ ನವಲಗುಂದಲ್ಲಿ ಅಗ್ನಿಶಾಮಕ ದಳದ ಒಂದು ಟೆಂಪರವರಿ ಕ್ಯಾಂಪನ್ನು ಕೂಡ ಮಾಡ್ಕೊಂಡು ಬೋಟನ್ನು ಇಟ್ಕೊಂಡು ಕೂಡ ಎಲ್ಲ ರೀತಿಯ ಸಜ್ಜತೆ ಜಿಲ್ಲಾಡಳಿತ ಸಜ್ಜಾಗಿದೆ. ಅದ್ರ ಜೊತೆಗೆ ಅಂದ್ರೆ ಭಕ್ತರು ಒಂದು ಚಾಂಗದೇವರ ದರ್ಶನಕ್ಕೆ ಬರ್ತಾ ಭಕ್ತರು ಒಂದು ಬೆಣ್ಣೆ ಹಳ್ಳಕ್ಕೆ ಇಳಿತಾ ಇದ್ರು. ಅದನ್ನ ಈ ಸಲ ಏನಂತಾರೆ ನಿಷೇಧಿಸಿದ್ದಾರೆ. ಯಾಕಂದ್ರೆ ಕೆಸರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಇರೋದ್ರಿಂದ ಕೆಸರಿನಲ್ಲಿ ಸಿಲುಕು ಅವಘಡಗಳಾಗುವಂಥ ಸಂಭವ ಕೂಡ ಇದೆ. ಹೀಗಾಗಿ ಏನಂತಾರೆ ಬೆಣ್ಣೆ ಹಳ್ಳಕ್ಕೆ ಯಾವುದೇ ಸಂದರ್ಭದಲ್ಲೂ ಕೂಡ ಪ್ರವಾಹ ಬರುತ್ತೆ ಅನ್ನೋ ಕಾರಣಕ್ಕೆ ಈಗ ಚಾಂಗದೇವರ ದರ್ಶನಕ್ಕೆ ಬರುವಂಥ ಭಕ್ತರಿಗೆ ಸ್ನಾನಕ್ಕೆ ನಿಷೇಧಿಸಲಾಗಿದ್ದು, ಇದರ ಜೊತೆಗೆ ಏನಂತಂದ್ರೆ ತುಪ್ರಿ ಹಳ್ಳಕ್ಕೂ ಕೂಡ ಪ್ರವಾಹ ಬಂದ್ರೆ ಯಾವ ರೀತಿ ಪರಿಹಾರ ಕಾರ್ಯಗಳ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಜಿಲ್ಲಾಡಳಿತ ಕೂಡ ಅಲರ್ಟ್ ಆಗಿ ಕೆಲಸ ಮಾಡ್ತಾ ಇದೆ. TV Kamma, Republic Kannada, Dharwad.